ಡಿಸೆಂಬರ್ 27, 28 ಹಾಗೂ 29ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಐತಿಹಾಸಿಕ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನವನ್ನು ಆಯೋಜಿಸಲಾಗಿದ್ದು, ಶ್ರೀ ಅಖಿಲ ಹವ್ಯಕ ಮಹಾಸಭೆಗೆ 81 ವರ್ಷಗಳು ತುಂಬಿದ ಸಂಭ್ರಮದಲ್ಲಿ ಚಾರಿತ್ರಿಕವಾದ ಸಮ್ಮೇಳನ ನಡೆಯಲಿದ್ದು, ಉತ್ತರ ಕನ್ನಡ ಪ್ರಾಂತ್ಯದ ಸುಮಾರು 6,000ಕ್ಕೂ ಅಧಿಕ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಪ್ರಾಂತ್ಯ ನಿರ್ದೇಶಕರಾದ ಅರುಣ್ ಹೆಗಡೆ ಹಾಗೂ ಆರ್.ಜಿ. ಹೆಗಡೆ ಮುಡಾರೆ ಪ್ರಕಟಣೆಯಲ್ಲಿ ತಿಳಿಸಿದ್ದು, ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಅವರು ಆಮಂತ್ರಿಸಿದ್ದಾರೆ. ಸಮ್ಮೇಳನವನ್ನು ನಾಡಿನ ಸಂತಶ್ರೇಷ್ಠರ ಸಾನ್ನಿಧ್ಯದಲ್ಲಿ ಹಾಗೂ ದೇಶ ವಿದೇಶಗಳ ಗಣ್ಯಮಾನ್ಯರ ಸಮ್ಮುಖದಲ್ಲಿ ವಿಶಿಷ್ಟ ಹವ್ಯಕ ಸಂಸ್ಕೃತಿಯ ಅನಾವರಣ ಬೃಹತ್ ರೂಪದಲ್ಲಿ ನಡೆಯಲಿದೆ. 567 ಶ್ರೇಷ್ಠ ಸಾಧಕರಿಗೆ ಸನ್ಮಾನ, 300ಕ್ಕೂ ಅಧಿಕ ಸುಪ್ರಸಿದ್ಧ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ, ಹಳ್ಳಿ ಸೊಗಡಿನ ಆಲೆಮನೆ, 100ಕ್ಕೂ ಅಧಿಕ ಪಾರಂಪರಿಕ ವಸ್ತುಗಳ ಪ್ರದರ್ಶನ, ದೇಶಿ ಗೋ ಪ್ರದರ್ಶನ, 6,000 ಹವ್ಯಕ ಕನ್ನಡ ಪುಸ್ತಕಗಳ ಪ್ರದರ್ಶನ, 108 ವರ್ಷಗಳ ಪಂಚಾಂಗ ದರ್ಶನ, ವೈಭವ ಗಾಯತ್ರಿ ಥೀಮ್ ಪಾರ್ಕ್, ವೈವಿಧ್ಯಮಯ ಧಾರ್ಮಿಕ ಕಾರ್ಯಕ್ರಮಗಳು, 2000 ಕಿಲೋಮೀಟರ್ ದೂರದ ಅಹಿಚ್ಛತ್ರದಿಂದ ಜ್ಯೋತಿಯ ಆಗಮನ, ಸಮಗ್ರ ಅಡಿಕೆ ಪ್ರದರ್ಶನ, 100ಕ್ಕೂ ಅಧಿಕ ಹವಿಸವಿಯ ಪಾಕೋತ್ಸವ, 18 ವಿಷಯಗಳ ಚಿಂತನ ಮಂಥನ, 81 ಹವಿ ತಿನಿಸುಗಳ ಮಾರಾಟ, 1081 ಜನರ ಪ್ರಧಾನ ಸಮಿತಿ, ಸಂಚಾಲನಾ ಸಮಿತಿ, ಸಹಸ್ರಾಧಿಕ ಕಾರ್ಯಕರ್ತರ ಸಮ್ಮೇಳನ ಮುಂತಾದವು ಈ ಐತಿಹಾಸಿಕ 3 ದಿನಗಳ ಕಾರ್ಯಕ್ರಮದಲ್ಲಿ ಇರಲಿದೆ. 60 ಜಾತಿ ಉಪಜಾತಿಗಳ ಸಂಘಟನೆಗಳಿಗೆ ಸೌಹಾರ್ದ ಸನ್ಮಾನ ವಿಶೇಷವಾಗಿ ನಡೆಯಲಿದ್ದು, 1.5 ಲಕ್ಷ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಅವರು ತಿಳಿಸಿದ್ದಾರೆ. ಉತ್ತರ ಕನ್ನಡದ ಉಸ್ತುವಾರಿ ಮಂತ್ರಿ ಮಂಕಾಳ ವೈದ್ಯ, ಜನಪ್ರತಿನಿಧಿಗಳಾದ ದಿನಕರ್ ಕೆ ಶೆಟ್ಟಿ, ಭೀಮಣ್ಣ ನಾಯ್ಕ್, ಶಿವರಾಮ್ ಹೆಬ್ಬಾರ್, ಆರ್.ವಿ. ದೇಶಪಾಂಡೆ, ಉದ್ಯಮಿ ಮುರಳೀಧರ್ ಪ್ರಭು ಹಾಗೂ ಇತರೆ ಪ್ರಮುಖರು ಭಾಗವಹಿಸಲಿದ್ದಾರೆ. ಏಳು ವಿಭಾಗಗಳಲ್ಲಿ 567 ಶ್ರೇಷ್ಠ ಸಾಧಕರಿಗೆ ಸನ್ಮಾನ, 81 ಸಾಧಕರಿಗೆ ಪ್ರಶಸ್ತಿ, 81 ಕೃಷಿಕರಿಗೆ ಪ್ರಶಸ್ತಿ, 81 ವೈದಿಕರಿಗೆ ಸನ್ಮಾನ, 81 ಶಿಕ್ಷಕರಿಗೆ ಸನ್ಮಾನ, 81 ವಿದ್ಯಾರ್ಥಿಗಳಿಗೆ ಪುರಸ್ಕಾರ, 81 ಹವ್ಯಕ ಯೋಧರಿಗೆ ಸನ್ಮಾನ ಹಾಗೂ 81 ಸ್ಫೂರ್ತಿ ಚೇತನರಿಗೆ ಪ್ರಶಸ್ತಿ ನಡೆಯಲಿದ್ದು, ಆಯಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಸಮಾಜದ ಗಣ್ಯರನ್ನು ಗೌರವಿಸಲಾಗುತ್ತಿದೆ. ಹವ್ಯಕರ ಜೀವನಾಧಾರವಾದ ಅಡಿಕೆ ಕೃಷಿಯ ಸಮಗ್ರ ಪ್ರದರ್ಶನ, ವಿವಿಧ ರೀತಿಯ ಅಡಿಕೆ ಸಸಿಗಳು, ತೋಟದ ಕೆಲಸದ ಉಪಕರಣಗಳು, ಕೊನೆ ಕೊಯ್ಯುವ ಸಲಕರಣೆಗಳು, ಅಡಿಕೆ ಸುಲಿಯುವ ಯಂತ್ರಗಳು, ಅಳತೆಯ ಪಾರಂಪರಿಕ ಮಾನದಂಡಗಳು ಸೇರಿದಂತೆ ಪಾರಂಪರಿಕ ವಸ್ತುಗಳ ಪ್ರದರ್ಶನ ಇರಲಿದೆ. ಹಳ್ಳಿ ಸೊಗಡಿನ ಆಲೆಮನೆ ಕಾರ್ಯಕ್ರಮದಲ್ಲಿ ಇರಲಿದ್ದು, ಇತ್ತೀಚೆಗೆ ಮಲೆನಾಡು ಕರಾವಳಿ ಭಾಗದಲ್ಲಿ ಆಲೆಮನೆಗಳು ಕಣ್ಮರೆಯಾಗಿದ್ದು, ಅರಮನೆ ಮೈದಾನದಲ್ಲಿ ಜೋಡಿ ಕೋಣೆಗಳ ಅಲೆಗಾಣದ ಪಾರಂಪರಿಕ ಆಲೆಮನೆ ಈ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಲಿದ್ದು, ಆಕರ್ಷಣೆಯ ಕೇಂದ್ರವಾಗಲಿದೆ. ಹವ್ಯಕರ ಕೈ ಕೌಶಲ್ಯದಿಂದ ತಯಾರಿಸಲ್ಪಟ್ಟ ಹಾಗೂ ಹಳ್ಳಿ ಸೊಗಡಿನ ಹವ್ಯಕರ ಪರಂಪರೆಯ ಜೊತೆಗೆ ಹಾಸುಹೊಕ್ಕಾದ ಪ್ರಾಚೀನ ವಸ್ತುಗಳಾದ ಕಡಗೋಲು, ಕೆರೆಮಣೆ, ಕಲ್ಲಿ, ಹೆಡಗೆ, ದೋಟಿ, ಅಡಕಲನ ಮಣೆ ಮುಂತಾದವುಗಳು, ಬಿದಿರಿನ ಕಲೆ, ಕೌದಿ ಕಲೆ, ಕಸೂತಿ ಕಲೆ, ಜನಪದ ಶೈಲಿಯ ನೇಯ್ಗೆ, ಕಾಷ್ಟಕಲೆಗಳು ಇದರಲ್ಲಿ ಇರಲಿವೆ. ಡಿಸೆಂಬರ್ 27ರಂದು ಹಿರಿಯ ಕಿರಿಯ ತೆರೆಯ ಕಲಾವಿದರಿಂದ ಹವ್ಯಕ ಕನ್ನಡದಲ್ಲಿರುವ ಕನ್ನಡದ ಪ್ರಥಮ ನಾಟಕ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಾಸನ, ನಾಡಿನ ಶ್ರೇಷ್ಠ ಕಲಾವಿದರಿಂದ ಸಂಗೀತ ಸಂಗಮ, ಡಿಸೆಂಬರ್ 28ರಂದು ಶ್ರೇಷ್ಠ ಯಕ್ಷಗಾನ ಕಲಾವಿದರಿಂದ ಯಕ್ಷಗಾನ, ಡಿಸೆಂಬರ್ 21ರಂದು ಸಾಂಪ್ರದಾಯಿಕ ಹಾಡು, ಸಾಂಪ್ರದಾಯಿಕ ಫ್ಯಾಷನ್ ಶೋ, ವಾದ್ಯ ವೈಭವ ಜುಗಲ್ಬಂದಿ ನಾಟ್ಯೋತ್ಸವ ನಡೆಯಲಿದೆ. ಹಾಗೆಯೇ ವಿಶೇಷ ರೀತಿಯಲ್ಲಿ ನರ್ತನ ಸಂಕೀರ್ತನ ಜನಮನ ಸೆಳೆಯಲಿದೆ. ಸಂಸ್ಕೃತಿಯಲ್ಲಿ ಆಹಾರಕ್ಕೆ ವಿಶೇಷ ಮಾನ್ಯತೆ ಇದ್ದು, ಹವ್ಯಕರ ಪಾಕ ವೈವಿಧ್ಯಗಳು ನಾಡಿನ ಜನಮನ್ನಣೆ ಪಡೆದಿವೆ. ಮಲೆನಾಡು ಕರಾವಳಿ ಭಾಗಗಳ ಪಾರಂಪರಿಕ ಹವ್ಯಕ ಪಾಕಗಳು ಈ ಐತಿಹಾಸಿಕ ಕಾರ್ಯಕ್ರಮದ ರುಚಿಯನ್ನು ಹೆಚ್ಚಿಸಲಿದ್ದು, ಪತ್ರೊಡೆ, ಕೊಟ್ಟೆ ಕಡುಬು, ವಿವಿಧ ರೀತಿಯ ಅವಲಕ್ಕಿಗಳು, ಗೆಣಸಲೆ, ಜಿಲೇಬಿ, ಅತ್ರಾಸ್, ಚಕ್ಕುಲಿ, ಸುಕ್ಕಿನುಂಡೆ, ಕೇಸರಿ, ತಂಬಳಿ, ಪಾಯಸಗಳು, ಹೋಳಿಗೆಗಳು ಜನಾಕರ್ಷಣೆಯ ಕೇಂದ್ರವಾಗಲಿದೆ. ಸಂಪ್ರದಾಯ ಹಾಗೂ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಲಾಗಿದ್ದು, ಎಲ್ಲ ವಯೋಮಾನದವರಿಗೆ ಛಾಯಾಚಿತ್ರ, ಚಿತ್ರರಚನೆ, ಇಕ್ಬಾನ್, ರೀಲ್ಸ್ ತಯಾರಿ, ಹವಿರುಚಿ, ರಂಗೋಲಿ, ಕರಕುಶಲ ಸ್ಪರ್ಧೆಗಳು ನಡೆಯಲಿದೆ. ವಿಷಯಗಳಿಗೆ ಸಂಬಂಧಿಸಿದಂತೆ ಗೋಷ್ಠಿ ನಡೆಯಲಿದ್ದು, ಸಮಸ್ಯೆಗಳನ್ನು ಚರ್ಚಿಸುವ ಬದಲಿಗೆ ಇಂದಿನ ಹಾಗೂ ಮುಂದಿನ ಪೀಳಿಗೆಗೆ ಸಹಾಯವಾಗಬಹುದಾದ ವೈವಿಧ್ಯಮಯ ವಿಚಾರಗಳ ಚಿಂತನ ಮಂಥನ ನಡೆಯಲಿದೆ. ಹವ್ಯಕ ವೇದಿಕೆಯಲ್ಲಿ ದಿವ್ಯ ಗಾಯತ್ರಿ ದೇವಿಯ ವಿರಾಟ ದರ್ಶನ ಇರಲಿದ್ದು, ಗಾಯತ್ರಿ ಮಹಾಮಂತ್ರದ ಕುರಿತಾದ ವಿಶ್ವರೂಪ ದರ್ಶನ ಅರಮನೆ ಮೈದಾನದ ಮೆರಗನ್ನು ಹೆಚ್ಚಿಸಲಿದೆ. ಗಾಯತ್ರಿ ಮಂತ್ರ ಮಹತ್ವ, ಜನಿವಾರ ತಯಾರಿ, ಗೋತ್ರ ಪ್ರವರ್ತಕರ ದರ್ಶನ, ಗಾಯತ್ರಿ ಯಜ್ಞ, ಪಲ್ಲಕ್ಕಿ ಉತ್ಸವ ಸೇರಿದಂತೆ ಗಾಯತ್ರಿ ದೇವಿಯ ವಿರಾಟ್ ದರ್ಶನವಿರಲಿದೆ. ಹವ್ಯಕ ವೇದಿಕೆಯಲ್ಲಿ 3 ದಿನಗಳ ಕಾಲ ವೈವಿಧ್ಯಮಯ ಯಾಗಗಳು, ಪೂಜೆಗಳು ನಡೆಯಲಿದ್ದು, ಯಾಗ ಮಂಡಲಗಳ ಸ್ಪರ್ಧೆ ಹಾಗೂ ಪ್ರಾತ್ಯಕ್ಷಿಕೆ ನಡೆಯಲಿದೆ. ಭಜನಾ ಕಮ್ಮಟ ಹಾಗೂ ಸಾಮೂಹಿಕ ಭಗವದ್ಗೀತಾ ಪಠಣ ಇರಲಿದೆ. ಭವ್ಯ ವೇದಿಕೆಯಲ್ಲಿ 3 ದಿನಗಳ ಕಾಲ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ ನಿರಂತರವಾಗಿ ವೈವಿಧ್ಯಮಯ ಕಲಾ ಪ್ರಕಾರಗಳ ಸಾಂಸ್ಕೃತಿಕ ವೈಭವ ಇರಲಿದ್ದು, ಭವ್ಯ ವೇದಿಕೆಯು ಆಧುನಿಕ ಹಾಗೂ ಸಾಂಪ್ರದಾಯಿಕ ಕಲೆಯ ಅನಾವರಣಕ್ಕೆ ವೇದಿಕೆ ಒದಗಿಸಲಿದೆ. ಈ ಬೃಹತ್ ಕಾರ್ಯಕ್ರಮ ಸರ್ವ ಸಮಾಜದವರಿಗೂ ಮುಕ್ತವಾಗಿದ್ದು, ಎಲ್ಲ ಸಮಾಜದ ಬಂಧುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹವ್ಯಕ ಸಂಸ್ಕೃತಿಯ ಸಂಸ್ಕಾರ ಹಾಗೂ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಳ್ಳಬಹುದು. ಹವ್ಯಕರ ವಿಶಿಷ್ಟ ಆಹಾರ ಪದಾರ್ಥಗಳನ್ನು ಪಾಕೋತ್ಸವದಲ್ಲಿ ಆಸ್ವಾದಿಸಬಹುದಾಗಿದೆ. ಮತ್ತು ಜಾತಿ ಉಪಜಾತಿಗಳ ಸಂಘಟನೆಗಳಿಗೆ ಸೌಹಾರ್ದ ಸನ್ಮಾನ ವಿಶೇಷವಾಗಿ ನಡೆಯಲಿದ್ದು, ಸಮಾಜಕ್ಕೆ ಪಾರಂಪರಿಕವಾಗಿ ಮಾರ್ಗದರ್ಶನ ಮಾಡುತ್ತಿರುವ ಹವ್ಯಕ ಸಮುದಾಯ ಎಲ್ಲ ಜಾತಿ ಜನಾಂಗಗಳ ಜೊತೆಗೂ ಸೌಹಾರ್ದ ಸಂಬಂಧವನ್ನು ಹೊಂದಿದೆ. ಈ ಹಿನ್ನೆಲೆಯಲ್ಲಿ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಎಲ್ಲ ಜಾತಿ ಜನಾಂಗಗಳ ಸಂಘಟನೆಗಳಿಗೂ ಸೌಹಾರ್ದ ಸನ್ಮಾನ ನಡೆಯಲಿದೆ. ಹವ್ಯಕ ಸಮಾಜ ಒಂದು ಕುಟುಂಬವಾಗಿ ತನ್ನ ಸಂಸ್ಕೃತಿ, ಸಾಮರ್ಥ್ಯ, ಸಂಘಟನೆ ಹಾಗೂ ಪರಂಪರೆಯ ವೈಭವವನ್ನು ಜಗತ್ತಿಗೆ ಪರಿಚಯಿಸುವ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಸಮಾಜದ ಪ್ರತಿಯೊಬ್ಬರೂ ಭಾಗವಹಿಸಬೇಕು ಎಂಬುದು ಮಹಾಸಭೆಯ ಆಶಯವಾಗಿದ್ದು, 3 ದಿನಗಳ ಕಾಲ ಆಗಮಿಸಿ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ಳುವಂತೆ ಸಮಾಜದ ಪ್ರತಿಯೋರ್ವ ಬಂಧುಗಳನ್ನು ಪ್ರೀತಿಪೂರ್ವಕವಾಗಿ ಆಹ್ವಾನಿಸುತ್ತೇವೆ ಹಾಗೂ ಹವ್ಯಕ ಅಭಿಮಾನಿಗಳು ಹಾಗೂ ಸಾರ್ವಜನಿಕರನ್ನು ಈ ಕಾರ್ಯಕ್ರಮಕ್ಕೆ ಮುಕ್ತವಾಗಿ ಆಮಂತ್ರಿಸುತ್ತಿರುವುದಾಗಿ ಅರುಣ್ ಹೆಗಡೆ ಹಾಗೂ ಆರ್.ಜಿ. ಹೆಗಡೆ ಮುಡಾರೆ ಹೇಳಿದ್ದಾರೆ.
ಆತ್ಮೀಯರೇ, ಡಿಸೆಂಬರ್ 27, 28, 29 ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನ, ಐತಿಹಾಸಿಕ ವೈಭವದ ವಿಜೃಂಭಣೆಯ ಸಾಂಸ್ಕೃತಿಕ ಲೋಕದ ಅನಾವರಣ, ಹವ್ಯಕರ ಸಂಸ್ಕೃತಿ, ಪರಂಪರೆ, ಸಂಪ್ರದಾಯ ಎಲ್ಲವುಗಳನ್ನು ಲೋಕಕ್ಕೆ ತೆರೆದಿಡುವಂತಹ ಕ್ಷಣಗಳು. ಈ ಸಂದರ್ಭದಲ್ಲಿ 8 ಗೋಷ್ಠಿಗಳು, ಪೂಜೆ ಯಜ್ಞಗಳು, ದೇಶಿ ಗೋತಳಿಯ ಗೋವುಗಳ ಪ್ರದರ್ಶನ, ಅಡಕೆ ಪ್ರಪಂಚ, ವಸ್ತು ಪ್ರದರ್ಶನ, ವಾಣಿಜ್ಯ ಮಳಿಗೆಗಳು, ಕರಕುಶಲ ಮಳಿಗೆಗಳು, ಹವ್ಯಕರ ಸಾಂಸ್ಕೃತಿಕ ವೈಭವ ಇವೆಲ್ಲವುಗಳ ಅದ್ಭುತ ಅನಾವರಣ ಅರಮನೆ ಮೈದಾನದಲ್ಲಿ ನಡೆಯಲಿಕ್ಕಿದೆ. ಹವ್ಯಕರೆಲ್ಲ ಬರಬೇಕು. ಹವ್ಯಕರಲ್ಲದವರು ಬಂದು ಹವ್ಯಕರ ಸಂಸ್ಕೃತಿಯನ್ನ ಕಣ್ತುಂಬಿಕೊಳ್ಬೇಕು. ಹವ್ಯಕರ ಆದರಾತಿಥ್ಯವನ್ನ, ಊಟೋಪಚಾರವನ್ನ ಉಂಡು ಎಲ್ಲವುಗಳನ್ನ ಕಣ್ಮನಗಳಲ್ಲಿ ತುಂಬಿಕೊಂಡು ಸಂತೃಪ್ತಿಯಿಂದ ತೆರಳಬೇಕು ಅಂತ ಹವ್ಯಕ ಮಹಾಸಭೆಯ ಆಶಯ. ಶ್ರೀ ಅಖಿಲ ಹವ್ಯಕ ಮಹಾಸಭೆಗೆ 81 ವರ್ಷಗಳ ವಯಸ್ಸು. ಹಾಗಾಗಿ ಸಹಸ್ರಚಂದ್ರ ದರ್ಶನದ ಈ ಪರ್ವಕಾಲದಲ್ಲಿ ಈ ಅದ್ಭುತ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿಗಳಾಗಬೇಕು. ಬನ್ನಿ, ಎಲ್ಲರೂ ಭಾಗವಹಿಸಿ. ನಮಸ್ಕಾರ.